ಎಲ್ರಿಗೂ ನಮಸ್ಕಾರ. ಸೊ ಇವಾಗಲೇ ಲವ್ ಯು ಮುದ್ದು ಸಿನಿಮಾ ನೋಡ್ಕೊಂಡು ಬಂದ್ವಿ ಬಂದ್ವಿ ತುಂಬ ಚೆನ್ನಾಗಿದೆ. I think both the actors, Siddu ಅವರು ಮತ್ತು ಹೀರೋಯಿನ್ ಕೂಡ, done a great great job. Technically ಎಲ್ಲ ಇವ್ರು ಮಾತಾಡ್ತಾರೆ. <laughs> ಸೊ ನನಗೆ I like the film, specially the second half. Climax ಎಲ್ರಿಗೂ ಒಂಥರ ಕೂರ್ಸುತ್ತೆ. Very very emotional I felt in I think in the second half, but throughout I think everyone's done a good job. Director ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. And specially I I mean actors ಅಂತೂ unbelievably they've acted, both of them.
Akash
So I think it is a must watch film for sure. ಎಲ್ಲರೂ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ.
ಹಾಯ್, ನಮಸ್ಕಾರ. Very touching movie, very emotional movie ಇದು. ನಿಜವಾಗ್ಲೂ ನಾನು ಇಡೀ ತಂಡಕ್ಕೆ ಅಪ್ರಿಷಿಯೇಟ್ ಮಾಡ್ತೀನಿ ಈ ಥರದ ಒಂದು ಕತೆ ಪಿಕ್ ಮಾಡಿದ್ದಕ್ಕೆ, ಒಂದು ರಿಯಲ್ ಲೈಫ್ ಪೇರ್ನ ಇಲ್ಲಿ ತೋರಿಸಿರೋದಕ್ಕೆ. ಯಾಕಂದ್ರೆ ನಾವೆಲ್ಲಾನು ಕೇಳ್ಕೊಂಡ್ ಬಂದಿದ್ವಿ, ರೋಮಿಯೋ ಜೂಲಿಯಟ್ ಅಂತ ಇದ್ರಂತೆ, ಲೈಲಾ ಮಜ್ನು ಅಂತ ಇದ್ರಂತೆ, ಈ ಥರದೆಲ್ಲ ನಾವು ಕೇಳ್ಕೊಂಡು ಬಂದಿದ್ವಿ. ಇವತ್ತು ನಿಜವಾಗ್ಲೂ ನಮ್ಮ ಈ ಕಾಲಘಟ್ಟದಲ್ಲಿ ಇವತ್ತು ಲವ್ ಅನ್ನೋದೇ ತುಂಬಾ ಮಿನಿಮಲಿಸ್ಟಿಕ್ ಆಗಿರೋ ಒಂದು ಟೈಮಲ್ಲಿ ಈ ಥರದ ಒಂದು ಐಕಾನಿಕ್ ಕಪಲ್ಸ್ ಅಜಯ್ ಅಂಡ್ ಅಂಜಲಿ ಅಲ್ವಾ, ಆಕಾಶ್ ಅಂಡ್ ಅಂಜಲಿ ಅಂತ ಆ ಪೇರು, ಸಚ್ ಪ್ಯೂರ್ ಲವ್ ಅವ್ರಿಬ್ರದ್ದು.
ಆಕಾಶ ಇದು ಆಕಾಶ ಅಂಜಲಿ.
ನಿಜವಾಗ್ಲೂ ಇದನ್ನ ಆ, ಒಂದೊಂದು ಡಾಕ್ಯುಮೆಂಟ್ ಮಾಡಿ ಅಂದ್ರೆ ಅವರ ಒಂದು ಕಥೆಯನ್ನ ಇಷ್ಟು ದೊಡ್ಡ ಸ್ಕ್ರೀನ್ ತಗೊಂಬರೋದು ನಿಜವಾಗ್ಲೂ it's a very good thing ಅಂತ ನನಗೆ ಅನ್ಸುತ್ತೆ. ನಾವು ಹಲವಾರು ಕಥೆಗಳು ಮಾಡ್ತೀವಿ, this is one thing that document ಆಗ್ಬೇಕಾಗಿತ್ತು. ಅದ್ಭುತವಾದಂತ ಒಂದು ಕಾನ್ಸೆಪ್ಟ್ ತಗೊಂಡಿರೋದಕ್ಕೆ ನಿರ್ದೇಶಕರಿಗೆ ಫಸ್ಟ್ ಕಂಗ್ರಾಚುಲೇಷನ್ಸ್ ಹೇಳ್ತೀನಿ. ಅಂಡ್ ಇದನ್ನ ಮಾಡಿದಂಥ production house, fiction production house ಏನಿದ್ದಾರೆ ಅಂದ್ರೆ you need guts to do all those things. ಈ ಥರದೆಲ್ಲ ಮಾಡಬೇಕು ಅಂದ್ರೆ ನಿಜವಾಗ್ಲೂ ಒಂದು ಪ್ಯಾಷನ್ ಇರಬೇಕು, ಅದಕ್ಕೊಂದು ಗಟ್ಸ್ ಇರಬೇಕು. ಸೊ ಆ ಪ್ರೊಡಕ್ಷನ್ ಹೌಸ್ ನನ್ನ ಕಡೆ ಬೆಸ್ಟ್ ವಿಶಸ್ ಹೇಳ್ತೀನಿ, ಇನ್ನ ಹಲವಾರು ಈ ಥರದ ಸಿನಿಮಾಗಳಾಗ್ಲಿ ಅಂತ. ಅಂಡ್ ಒಂದು ಅದ್- ಅದ್ಭುತವಾದಂಥ ಒಂದು ಟೆಕ್ನಿಕಲ್ ಟೀಮ್, ಎಲ್ಲ ನನಗೆ ಗೊತ್ತಿದ್ದಂಥ ಹುಡುಗರು, ಸಿನಿಮಾಟೋಗ್ರಾಫರ್ ಆಗಿರಲಿ, ನಮ್ಮ ಜೆ ಜೆ ಕೃಷ್ಣ ಅಣ್ಣನವರ ಮಗ. So I was very happy to see him work. And ಅನಿದು ಆಗಿರ್ಬೋದು, ಅನಿ ಮ್ಯೂಸಿಕ್ ಮಾಡಿದೀನಿ ಅಂತ ಕೇಳದೆ ಖುಷಿ ಆಯ್ತು. ನಾವು ಒಂದು ಸಿಂಗರ್ ಆಗೆಲ್ಲ ನೋಡಿದ್ವಿ, ಯಾವ್ದೋ ಒಂದು ಟ್ರ್ಯಾಕ್ ಹಾಡ್ತಿದ್ದಾರೆ ನಮ್ಮ ಜೊತೆಗೆ, ಸಿನಿಮಾದಲ್ಲಿ ಹಾಡ್ತಾನೆ. ಆ, ಅಲ್ಲಿಂದ ಒಂದು ಜರ್ನಿ ಶುರುವಾಗಿ ಇವತ್ತು ಒಂದು ಒಂದು ಇಡೀ ಸಿನಿಮಾಗೆ ಮ್ಯೂಸಿಕಲ್ ಮಾಡಿ, ಇಡೀ ಸಿನಿಮಾ ಮ್ಯೂಸಿಕಲ್ ಜರ್ನಿ ತರನೇ ಇರುತ್ತೆ. ಯಾಕಂದ್ರೆ ಸೆಕೆಂಡ್ ಹಾಫ್ ತುಂಬಾ ಮಾತು ಕಮ್ಮಿ ಇರೋದ್ರಿಂದ actually the music director plays a very major role ಇಲ್ಲ. ಅವನೇ ಡೈಲಾಗ್ ರೈಟರ್ ತರ ಎಲ್ಲಾ ಕಡೆ ಫಿಲ್ಅಪ್ ಮಾಡಬೇಕು, ಎಲ್ಲಾ ಕಡೆ ಎಮೋಷನಲ್ ಕನೆಕ್ಟ್ ಮಾಡಬೇಕು. ಸೊ ಆ ಥರದ ಬ್ಯೂಟಿಫುಲ್ ಮ್ಯೂಸಿಕಲ್ ಫೀಲ್ ಕೊಡ್ತಾ ಹೋಗ್ತಾರೆ. I'm very glad Ani has done a great job here, man. Good luck by. So ಆ ಥರದ ಒಂದು ಅದ್ಭುತವಾದ ತಂಡ ಇಟ್ಕೊಂಡು ಮಾಡಿದ್ದಾರೆ. ಅಂಡ್ ಫೀಮೇಲ್ ಲೀಡ್ ಅವರ್ ಆಲ್ಸೋ ಅಷ್ಟೇ, ತುಂಬಾ ಅಂದ್ರೆ ವೆರಿ ಟಫ್ ಆ ಥರದ್ದೆಲ್ಲ ಸಿನಿಮಾಗಳು ಒಪ್ಕೊಂಡು ಡಿ ಗ್ಲಾಮರ್ ಆಗಿ. ಯೂಶಲ್ ಹೀರೋಯಿನ್ಸ್ ಅಂತಂದಾಗ they like to be seen nice ಅಂತಿರುತ್ತೆ, ಬಟ್ ಟೋಟಲ್ ಕಾಂಟ್ರಾಸ್ಟ್ ಮಾಡೋದಕ್ಕೆ ಆ, ತುಂಬಾನೇ ಧೈರ್ಯ ಬೇಕು. ಅವ್ರು ಒಪ್ಕೊಂಡು ಮಾಡಿದ್ದಾರೆ. ಅಂಡ್ my ಬಾಯ್ ಸಿದ್ದು ಏನು ಇಡೀ ಸಿನಿಮಾನ ಶೋಲ್ಡರ್ ಮೇಲೆ ತಗೊಂಡೋಗ್ತಾನೆ, ಫಸ್ಟ್ ಫ್ರೇಮ್ ಇಂದ ಹಿಡಿದು ಲಾಸ್ಟ್ ಫ್ರೇಮ್ ತನಕ ಇರ್ತಾನೆ. ಅಂಡ್ ಏನೋ ಒಂದು ನೂರು ಫಿಲಮ್ ಮಾಡಿದೀನಿ ನಾನು ಅನ್ನೋದು ರೇಂಜಿಗೆ ಒಂದು ಪರ್ಫಾರ್ಮೆನ್ಸ್ ಅಂದ್ರೆ ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾನೆ. ಎಮೋಷ್ನಲ್ ಸೀನ್ಸ್ ಆಗಿರ್ಬೋದು, ಸ್ಟ್ಯಾಮರಿಂಗ್ ಮಾಡಿ ಮಾತಾಡೋದಾಗಿರ್ಬೋದು, ಅವನ ಲುಕ್ ಚೇಂಜ್ ಮಾಡಿಕೊಂಡು, ಅಂದರೆ lot of hard work. Good luck to you, my boy.
Sir, thank you so much, sir.
There's lot of potential in you.
Sir, thank you.
So ಇಡೀ ತಂಡಕ್ಕೆ ಲವ್ ಯು ಮುದ್ದು ಒಂದು ಸಿನಿಮಾ. I think ಒಂದು ಒಂದು ಆ ರಿಯಲ್ ಲೈಫ್ ಕಪಲ್ನ ಸೆಲೆಬ್ರೇಟ್ ಮಾಡೋದಕ್ಕೋಸ್ಕರ ಈ ಸಿನಿಮಾ ನೋಡಬೇಕು ಅಂತ ನಾನು ಹೇಳ್ತೀನಿ. ಸೊ ಇಡೀ ತಂಡಕ್ಕೆ ಒಳ್ಳೇದಾಗಲಿ. Best wishes, thank you.